ए भैया भैया ए, किसको बोल रहे हैं?
ಹ್ಞೂ, ವಿಡಿಯೋ ಸ್ಟಾರ್ಟ್ ಮಾಡ್ದೆ ಇವರು.
ಅಲ್ಲ, ವಾಯ್ಸ್ ಕೊಡ್ತೀನಪ್ಪ. ಇವರು ಫೈನಲಿ ಲೋಡ್ ಆಯಿತು ನಮ್ಮದು. ನೋಡಿ ಎಷ್ಟು ಹೈಟ್ ಎಷ್ಟು ಹೈಟ್ ಬಂದೈತೆ ಹಾಲು. ಇದಕ್ಕಿಂತ ಈಗ ಟೀ ಕುಡಿ ಅಂತ ನಿಲ್ಸಿದ್ವಿ, ಒಯ್ಯೋಕೆ ಬಂದು ಮೂರು ಗಾಡಿನೂ. ಗುರು, ನಾನು ನಮ್ಮ ಗಾಡಿನ ನಮ್ಮ ಪ್ರತಾಪಣ್ಣಂಗೆ ಕೊಟ್ಟು ನಮ್ಮ ಬಾಲಣ್ಣ ಗಾಡಿಗೆ ಬಂದಿದ್ದೀನಿ. ಯು ಪಿಲಿ ಅನುಭವ ಆಗಿತ್ತಲ್ಲ, ಎರಡೂವರೆ ಸಾವಿರ ದುಡ್ಡು ಕಳ್ಕೊಂಡಿದ್ದು ಕಾಳು ಮರ್ಚಿ. ನಮ್ಮ ಫ್ರೆಂಡ್ ಗಾಡಿಗೆ ಹೇಳ್ದೋ ಬೇಡ ಮಾಡಿ.
ಎಲ್ಲ ನಿಂತ್ಕೊಳ್ರಿ, ಸೋಲು ಎಸಿತೀನಿ.
ಫಸ್ಟು ನನ್ನ ಗಾಡಿ ಅನ್ಲೋಡ್ ಮಾಡ್ತಾರೆ ನೋಡಿ. ನೆನ್ನೆ ಮಳೆ ಬಂದು ಎಲ್ಲ ಟಾರ್ಪಲ್ಲ ಇದು ಬಾಕ್ಸ್ ಎಲ್ಲ ಅಂದ್ಬಿಟ್ಟು ಲೈಟಾಗಿ. ಬಾಲಣ್ಣವರು ಒಂದು ಡಿಸ್ಪ್ಲೇ ತಂದರೆ ವರ್ಲ್ಟೆಕ್ಕು, ನಾವು ಈಗ ಫಿಟ್ ಮಾಡ್ಸೋಣ ಅಂತ ನೋಡ್ತಾ ಇದ್ದೀವಿ ನೋಡಿ. ಇವರು ನನ್ನ ಗಾಡಿ ಮತ್ತು ನಮ್ದು ಇನ್ನೊಂದು ಗಾಡಿ ಅವೇಜ್ ಅವ್ರ ಗಾಡಿ ಹೋಗ್ತಾ ಇದ್ದೀವಿ. ಇಲ್ಲಿ ಲೋಡ್ ಆಗಲ್ಲ ಅಂತೇಳಿ ಇವ್ರ ಗಾಡಿನ ಬನ್ನಿ ಅಂತಂದರೆ ಇವ್ರು ಬರಲ್ಲ ಅಂತಂದರು. ಗುರು ರಿವರ್ಸ್ ಹೊಡಿತಾ ಇದ್ದೀವಿ. ಹೆಂಗಂತಂದರೆ ನಾಂದೇಡಿಂದ ಎಕ್ಸ್ಪ್ರೆಸ್ ಹತ್ಬಿಡೋಣ ಅಂತ. ಸುಮ್ಮನೆ ಸಿಂಗಲ್ ರೋಡಲ್ಲಿ ಯಾವನು ಹೋಯ್ತಾನೆ ನೋಡಿ. ಆ ಗಾಡಿನ ನಮ್ಮ ಗಾಡಿ ಎರಡು ಗಾಡಿನೂ ಐಚರು ನಮ್ಮದು. ಅವ್ರು ಡೀಸೆಲ್ ಹಾಕ್ಸ್ಬೇಕು. ನೋಡಿ ಹೋಗ್ಲಿ ತಡಿ. ನೋಡಿ ಈ ಗಾಡಿ ಡೀಸೆಲ್ ಡೀಸೆಲ್ಲು ನೋಡು ಗುರು, ಹೆಂಗ ಹಾಕೊಂಡು ಟಾರ್ಪಲ್ಲ, ರೆಗ್ಗಿನ ಟಾರ್ಪಲ್ ಇರ್ತೈತ, ಎಲ್ಲ ಹರ್ದೋದೈತೆ. ಆರ ಹಾರಾಡಿ ನೋಡಿ. ಅವ್ನ್ ಅವ್ನ್ ಟಾರ್ಪಲ್ ಬೇಡ, ಇಸ್ಕೊಳ್ಳೋಣ ನಾವನ ತಾಣ ಹೇಳ ಅವ್ನಿಗೆ.
पीछे टारपाल गिर गया, पीछे टारपाल टारपाल पीछे।
ಸೈಡ್ ಆಗ್ತಾನಲ್ಲ, ಆಗ್ತಾನಲ್ಲ, ನಿನ್ನಂತವ್ರು ಇರ್ಬೇಕಣ್ಣ ಹೆಲ್ಪ್ ಮಾಡಕ್ಕೆ. ಸೊ ಇವಾಗ ಸೂರತ್ಗೆ ಬಂದು ನಮ್ಮ ಬಾಲಣ್ಣ ಪಾಪ ಯಾರೋ ನಂಬ್ಕೊಂಡು ಹತ್ತು ದಿವಸ ಆಯಿತು ಲೋಡ್ ಕೊಡ್ತೀನಿ ಅಂತೇಳಿ ಅಂತ ನನ್ನ ಮಕ್ಳಿಗೆ ಹೆಂಗೆ ಹೆಂಗೆ ಬೈಬೇಕು ಅಂದರೆ ಗೊತ್ತಿಲ್ಲ. ಕಮೆಂಟಲ್ಲಿ ಯಾರನ್ನ ಬೈರಿ. ಅದಕ್ಕೆ ಒಬ್ರನ್ನ ನೆಚ್ಕೊಂಡು ಇದು ಮಾಡಬಾರ್ದು.
ನಾನು ಬರ್ತಾನೆ ಇರಲಿಲ್ಲಪ್ಪ, ನಾನು ಆರಾಮಾಗಿ ಭುಜ್ಗೋಗ್ಬೇಕಂತ ಇದ್ದಿದ್ದು.
ಹ್ಞೂ
ಸುಮ್ಮನೆ ಹಾಳು ಮಾಡಿಬಿಟ್ರಿ. ಇಲ್ಲಿ ಬಂದು ಎಂಟು ದಿವಸ ಇಲ್ಲಿ ಲೋಡಿ.
ನೋಡಿ ಟೈಮ್ ಎಷ್ಟಣ್ಣ ಈಗ? ಒಂದು ಗಂಟೆ ಗುರು.
ಎಷ್ಟು? ಹನ್ನೆರಡು ಐವತ್ನಾಲ್ಕು, ಇನ್ನು ನಾಲ್ಕು ನಿಮಿಷಕ್ಕೆ.
ಈಗ ನಮ್ಮ ಪ್ರತಾಪಣ್ಣವರು ಏನೋ ಅಡುಗೆ ಮಾಡೋಣ ಅಂತೇಳಿ ರೆಡಿ ಮಾಡ್ತವ್ರೆ.
The next day.
ಗುರು ಇವಾಗ ಎದ್ದು ಎಲ್ಲ ನಾಷ್ಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲೇ ಸೂರತ್ತಲ್ಲಿ ಗಾಡಿ ಹಾಕೊಂಡಿದ್ದು. ಇವತ್ತು ಭಾನುವಾರ ಆಗಿರೋದ್ರಿಂದ ಏನು ಲೋಡಿಲ್ಲ ಅಂತ ಹೇಳಿದ್ರು. ನೋಡಿ ಎಷ್ಟು ಗಾಡಿ ನಿಂತವೆ. ಬೆಳಗ್ಗೆ ಇನ್ನೂ ಸ್ವಲ್ಪ ಗಾಡಿಗಳು ಜಾಸ್ತಿ ಇದ್ದವು, ಎಲ್ಲ ಆಲ್ಮೋಸ್ಟು ಕಮ್ಮಿ ಆಗವೆ ಈಗ.
ಗುರು ಇವಾಗ ಇನ್ನೊಂದು ಪಾಯಿಂಟ್ ಬಂದಿದ್ದೀವಿ. ಇದು ಬಂದು ಇಲ್ಲಿ ಬಿಸ್ತಾ ಇದಾರಲ್ಲ ಬಂದಿನ ಪಕ್ಕ ಅಂತ, ಇವರು ಆರು ವರ್ಷ ಇಲ್ಲೇ ಕೆಲಸ ಮಾಡಿದ್ದಂತೆ. ಅದರಿಂದ ಡೈರೆಕ್ಟ್ ಬಂದಿದ್ದೀವಿ ನಾನು ಮತ್ತು ನನ್ನ ಎರಡು ಗಾಡಿ. ಸಾಮಾನು ಬಿಸ್ತವ್ರೆ. ಅಲ್ಲೇ ಟಾರ್ಪಲ್ ಇಲ್ಲ, ಒಂದು ಟಾರ್ಪಲ್ ತಗೊಂಡು ಅವ್ರ ಗಾಡಿಗೆ, ನಮ್ಮ ಗಾಡಿಗೆ ಹಗ್ಗ ಇರಲಿಲ್ಲ, ಹಗ್ಗ ತಗೊಂಡು ಬಂದಿದ್ದು. ಗುರು ಈ ಕಡೆ ಎಲ್ಲೋದ್ರು ಎಲ್ಲ ಬರೀ ಗಾರ್ಮೆಂಟ್ ಫ್ಯಾಕ್ಟ್ರಿಗಳೇ ನೋಡಿ, ಎಲ್ಲ ಬರೀ ತಲೆ ಎತ್ತಿ ನೋಡಬೇಕು ಎಲ್ಲ. ಗುರು ಫೈನಲಿ ಲೋಡ್ ಆಯಿತು ನಮ್ಮದು. ನೋಡಿ ಎಷ್ಟು ಹೈಟ್ ಎಷ್ಟು ಹೈಟ್ ಬಂದೈತೆ ಹಾಲು. ಇದಕ್ಕಿಂತ ಒಂದೊಂದು ಅಡಿ ಹೈಟ್ ಬರ್ತವೆ ನೋಡಿ. ನಮ್ದು ಇದೊಂದು ನಮ್ದಾದ್ಮೇಲೆ ಈ ಗಾಡಿ ಲೋಡ್ ಮಾಡ್ತಾರೆ. ಈಗ ಕರೆಕ್ಟಾಗಿ ಲೆವೆಲಾಗಿ ಹೊಡೆದವ್ರು ಗುರು. ಗುರು ಫೈನಲಿ ಟಾರ್ಪಲ್ ಹಾಕಿದಾಯ್ತು. ನಮ್ದು ಸಿಕ್ಕಾಪಟ್ಟೆ ಹೈಟ್ ಬಂದೈತೆ, ಇವ್ರ ಗಾಡಿಗಿಂತ ಅರ್ಧ ಅಡಿ ಹೈಟ್ ಬೈತೆ, ಅರ್ಧ ಅಡಿ ಇಲ್ಲ ಒಂದು ಅಡಿ ಹೈಟ್ ಐತೆ ನೋಡಿ. ಗುರು ಫೈನಲಿ ಟಾರ್ಪಲ್ ಹಾಕಿದಾಯ್ತು. ಇನ್ನು ನೋ ಎಂಟ್ರಿ ಟೈಮ್ ಈಗ ಹನ್ನೊಂದು ಗಂಟೆಗೆ ಹೊರಡಬೇಕು ನೋಡಿ. ಇವ್ರಿಗಿಂತ ಅರ್ಧ ಅಡಿ ಹೈಟ್ ಐತೆ ನಮ್ಮದು. ಗುರು ಇವಾಗ ಟೈಮು ಹನ್ನೊಂದುವರೆ, ನೋ ಎಂಟ್ರಿ ಓಪನ್ ಐತೆ. ಈಗ ಹೊರಟಿದ್ದೀವಿ ನೋಡಿ. ನಮ್ಮ ಪ್ರತಾಪಣ್ಣ ವೀಡಿಯೋ ಮಾಡಕ್ಕೆ ಕಳ್ಸ ಇದೀನಿ ತಗೋಣ. ಗುರು ನಮ್ಮ ಬಾಲಣ್ಣನ ಗಾಡಿ ಇವಾಗ ಟಾರ್ಪಲ್ ಹಾಕ್ತವ್ರೆ. ಟೈಮ್ ಬಂದು ಇವಾಗ ಒಂದು ಗಂಟೆ, ಒಂದು ಗಂಟೆ ಅಲ್ಲ ಹನ್ನೆರಡುವರೆ ಗುರು. ಇವಾಗ ಟಾರ್ಪಲ್ ಹಾಕ್ತಾರೆ ಈ ಗಾಡಿಗೆ. ಈಗ ಟೀ ಕುಡಿ ಅಂತ ನಿಲ್ಸಿದ್ವಿ, ಒಯ್ಯೋಕೆ ಬಂದು ಮೂರು ಗಾಡಿನೂ ಎಲ್ಲಗಿಂತ ನಂದೇ ಇಟ್ಕನ್ಸಿದಲ್ಲ
ಗುರು. ಹಾಗೆ ಸೂರತ್ ಬಿಟ್ಟ ಮೇಲೆ ಮುಂದೆ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತೇಳಿ ಮೂರು ಗಾಡಿ ನಿಲ್ಸಿದ್ದೀವಿ. ಇನ್ನೊಂದು ಗಾಡಿ ಬರಬೇಕು ನಮ್ಮ ಸಿಂಗಲ್ ಫೈಟರ್ ಇವ್ರದ್ದು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ.
ಇವಾಗ ಧರಂಪುರ್ ಬಿಟ್ಟು ಲೆಫ್ಟ್ ತಗೊಂಡಿದ್ದೀವಿ ನಾಸಿಕ್ ರೋಡಲ್ಲಿ. ನಮ್ದು ಇನ್ನೊಂದು ಗಾಡಿದು ಸ್ಟೇರಿಂಗ್ ಆಯಿಲ್ ಲೀಕೇಜು ನಿಲ್ಸಿದ್ದೀವಿ ಇಲ್ಲಿ ಬಂಕತ್ರ.
The next day.
ಗುರು ಇವಾಗ ನಾಸಿಕ್ ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲೇ ಸ್ವಲ್ಪ ಹೊತ್ತು ಗಾಡಿ ಹಾಕಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಮೂರು ಜನನು ಮೂರು ಗಾಡಿಯವರು ಹೋಗ್ತಾ ಇದ್ದೀವಿ. ಮೂರು ಗಾಡಿ ಎಲ್ಲ ನಾಲ್ಕು ಗಾಡಿಯವರು. ನೋಡಿ ಎಲ್ಲ ಬರೇ ರೋಡೆಲ್ಲ ಕಿತ್ತೋಗಿರೋದೆ ಗುರು, ಎಲ್ಲ ಅಧ್ವಾನ ಆಗೈತೆ ರೋಡೆಲ್ಲ. ಯಾವ ರೆಡಿ ಮಾಡ್ತಾರೋ ಗೊತ್ತು.
ಇವಾಗ ನಾಸಿಕ್ ಬಿಟ್ಮೇಲೆ ಬಿಸಿಲು ಅಂತೇಳಿ ಗಾಡಿ ಸೈಡ್ಗೆ ಹಾಕಿದ್ದೀವಿ ಎಲ್ಲರೂ. ಈಗ ಹೋಗಿ ಒಂದು ಒಂದು ಎರಡು ಅವರ್ ಮಲಗಿ ಒಂದು ಐದು ಗಂಟೆಗೆ ಸ್ನಾನ ಮಾಡ್ಕೊಂಡು ಬಿಡಬೇಕು. ಇನ್ನು ನಾಳೆ ಇಲ್ಲ ನಾಡ್ದು ಹೋಯ್ತೀವಿ ನೋಡಿ ಗುರು. ಈಗ ಟೈಮ್ ಒಂದು ಆರು ಗಂಟೆ ಈಗ ಹೊರಟಿದ್ದೀವಿ ಎಲ್ಲರೂ. ಇಲ್ಲೇ ಟೀ ಕುಡ್ಕೊಂಡು ಹೊರಡ್ಬೇಕು. ಇವಾಗ ಅಹಮದ್ನಗರದಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಗುರು. ನೋಡಿ ಎಲ್ಲ ಟೀ ಕುಡಿಯೋಣ ಅಂತ ನಿಲ್ಸಿದ್ದೀವಿ ಎಲ್ಲರೂ. ಗುರು ನಾನು ನಮ್ಮ ಗಾಡಿನ ನಮ್ಮ ಪ್ರತಾಪಣ್ಣಂಗೆ ಕೊಟ್ಟು ನಮ್ಮ ಬಾಲಣ್ಣ ಅಂಗಡಿಗೆ ಬಂದಿದ್ದೀನಿ. ಸಿಂಗಲ್ ಫೈಟರ್ ಬಾಲಣ್ಣ. ಹೆಂಗಪ್ಪ ಈ ಗಾಡಿಗೆ ಬಂದಿದೆ ಅಂದರೆ ಒಳ್ಳೆ ಫ್ಯಾನ್ ಹಾಕ್ಸೋರೆ, ಒಳ್ಳೆ ತಣ್ಣ ಗಾಳಿ ಬರ್ತೈತೆ ಗುರು ಮಧ್ಯಾಹ್ನ ಹೊತ್ತು. ನಮ್ದು ಸ್ವಲ್ಪ ಚಿಕ್ಕದು ಫ್ಯಾನು, ನಾವು ಹಾಕ್ಸ್ಬೇಕು. ಅಣ್ಣ ಯಾವೂರು?
ಅವನು ಬೆಲೆ ಕೊಟ್ಟೆ. ಕನ್ಸರೇನು ಹೊಡೆದು ತೋರಿಸ್ಲಾ? ಅರವತ್ತರಲ್ಲೇ ಹೊಡಿತೀನಿ ನಾನು. ಆ ಟೈಮ್ ಗಾಡಿ ಇರ್ತೀನಿ.
ಎಲ್ಲಿಗೆ?
ಹೊಸಪೇಟೆಗೆ.
ಗುರು ಇವಾಗ ಅಹಮದ್ನಗರ್ ಎಕ್ಸ್ಪ್ರೆಸ್ ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಬಾಲಣ್ಣ ಮಲಿಕ್ ಹೋಗಿ ನೀನು ಅಂತೂ, ನಾನು ಗಾಡಿಗೆ ಬಂದು ಮಲಿಕಣಕ್ಕೆ ಬಂದು ಹಿಂದೆಗಡೆ. ನೆಕ್ಸ್ಟ್ ಅವ್ರಿಗೆ ನಿದ್ದೆ ಬಂದರೆ ನಾನು ಓಡಿಸ್ಬೇಕು.
क्यों मेरे को हटा डाले? हाँ ए भैया भैया ए, किसको बोल रहे हैं? ಕೂದಲ ಕಣ ಮಡ್ಡ ಹೆಂಗ್ ಬಿಡ್ತೀನಿ ಹಾಕೊಂಡು.
ಅವ್ನು ದುರಾಂಕ ನೋಡೋ ಅವ್ನು,
ಆ
ದುರಾಂಕ ನೋಡೋ ಅವನಿಗೆ.
ಆ.
ಗುರು ಇವಾಗ ಸೋಲಾಪುರ ಹತ್ರ ಟೀ ಕುಡಿಯೋಣ ಅಂತ ಹಾಕಿದ್ದೀವಿ ಮೂರು ಗಾಡಿನೂ. ನಾನು ನಮ್ಮ ಗಾಡಿ ಎಲ್ಲ ನಮ್ಮ ಫ್ರೆಂಡ್ ಗಾಡಿ ಓಡಿಸ್ತಾ ಇದೀನಿ. ನಮ್ಮ ಗಾಡಿ ನಮ್ಮ ಪ್ರತಾಪಣ್ಣ ಓಡಿಸ್ತಾನೆ. ಸೋಲಾಪುರ ಬಾರ್ಡರ್ ಏನಾಯ್ತಂದ್ರೆ ನಮ್ಗೆ ಯು ಪಿಲಿ ಅನುಭವ ಆಗಿತ್ತಲ್ಲ, ಎರಡೂವರೆ ಸಾವಿರ ದುಡ್ಡು ಕಳ್ಕೊಂಡಿದ್ದು ಕಾರ್ಡ್ ಮಡ್ಚಿ. ನಮ್ಮ ಫ್ರೆಂಡ್ ಗಾಡಿಗೆ ಹೇಳ್ದೋ ಬೇಡ ಮಾಡಬೇಡ ಗುರು ಅಂತ. ಎರಡು ಸಾವಿರ ದುಡ್ಡು ತೋರಿಸಿ ಎರಡು ಸಾವಿರ ದುಡ್ಡು ಎತ್ಕೊಂಡು ಹೋಗಂತಂದು ಅಲ್ಲಿ ನೋಡಿದ್ರೆ ಎರಡು ಸಾವಿರ ಕೊಟ್ಟು ಎರಡು ಸಾವಿರ ದುಡ್ಡು ಕಿತ್ಕೊಂಡೇ ಬಿಟ್ರು ಗುರು. ನಾಲ್ಕು ಸಾವಿರ ರೂಪಾಯಿ ಹೇಳಿದ್ರು ಕೇಳಿಲ್ಲ. ತಿನ್ನಂಗಲ್ಲ ಉಣ್ಣಂಗಲ್ಲ, ಹೂ ಅಲ್ಲಿ ಬೇಡ ಬಟ್ಟೆ ತುಂಬ ಊಟ ಮಾಡ್ಬೋದಾಯ್ತು. ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಗೆ ಹೇಳಿದ್ರು ಕೇಳಿಲ್ಲ. ದುಡ್ಡು ನೋಡಿ ನೋಡಿ ಅಲ್ಲಿ ನಿಂತವ್ರಲ್ಲ ಎಲ್ಲ ಸು ಆ ದರಿದ್ರ ನನ್ನ ಮಕ್ಕಳೇ. ಸುಮ್ಮನೆ ನಾಲ್ಕು ಸಾವಿರ ರೂಪಾಯಿ ಹೋಯ್ತು.
The next day.
ಎಲ್ಲ ನಿಂತ್ಕೊಳ್ರಿ, ಸೋಲು ಎಸಿತೀನಿ. ಅಲ್ಲ ಎಷ್ಟಾಯ್ತು ಕಾಣೋದಿಲ್ಲ ಅಂತೆ.
ನನಗೆ ಸಣ್ಣ ಬರೋಣ ಮಕ್ಕೆ ಸಿಗುತ್ತಪ್ಪ. ನೀವ್ ಹೆಂಗಿದ್ದೀರ? ಇರ್ಲಿ ಬಿಡು, ಏ ಅವೆಲ್ಲ. ಬ್ರೋ ಇವಾಗ ಸ್ನಾನ ಗೀನ ಮಾಡ್ಕೊಂಡು ಇಲ್ಲೇ ಡೀಸೆಲ್ ಹಾಕ್ಸೋಣ ಅಂತ ಬಂದು ನಮ್ಮ ನಮ್ಮ ಬಾಲಣ್ಣವರು ಡೀಸೆಲ್ ಹಾಕ್ಸೋಣ ಅಂತ ಇಲ್ಲೇ ರಿಲಯನ್ಸ್ ಕರ್ಕೊಂಬಂದರು. ನಾನು ನಮ್ಮ ಗಾಡಿ ಬರಲಿಲ್ಲ, ವೆಯ್ಟ್ ಮಾಡ್ತಾ ಇದ್ವಿ. ಹೆವಿ ಬಿಸಿಲು ಗುರು, ನಲ್ವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಐತೆ ಬಿಸಿಲು.
ಯಾವ್ದೋ ಗಾಡಿ.
ತಮಿಳ್ನಾಡು ಗಾಡಿ. ಏ ಇವಾಗ ಜಸ್ಟ್ ಏನೋ ಆಗಿರೋದಲ್ಲ, ನೆನ್ನೆನ ಇವತ್ತು ಆಗಿರೋದು. ಗುರು ನಮ್ಮ ರೆಗ್ಯುಲರ್ ಹೋಟೆಲ್ ಊಟ ಮಾಡೋಣ ಅಂತ ಹಾಕಿದೋ ಜೈನಲ್ಲಿ, ಮಾಮೂಲಿ ದುರ್ಗಾ ಹತ್ರ ಇರೋದು. ಇನ್ನೂ ಎರಡು ಗಾಡಿ ಬರಬೇಕು, ಎಲ್ಲವರೇ ಗೊತ್ತಿಲ್ಲ ಗುರು. ಇವಾಗ ಊಟ ಮಾಡಿದ್ದಾಯಿತು, ಈಗ ನಾವು ಹೊರಡ್ತೀವಿ. ಆ ಲಾಸ್ಟಲ್ಲಿರೋ ಗಾಡಿ ಬಂದು ಅದು ಪಾಂಡಿಚೇರಿ ಅಂತೆ. ನಮ್ಮ ಮೂರು ಗಾಡಿನೂ ಕಲಾಸಿಪಾಳ್ಯ ಮಾರ್ಕೆಟು. ಇವಾಗ ಗುರು ನಾವು ಊಟ ಮಾಡಿ ಈಗ ನಾನು ಮಲಿಕತ್ತೀನಿ, ನಮ್ಮ ಪ್ರತಾಪಣ್ಣವ್ರು ಓಡಿಸ್ತಾರೆ.
ಅವತ್ ಮಾಡಿರ್ಲಿಲ್ವಾ? ಅವ್ರ ಯಾರೋ ನನ್ನ ಕಿಡಾಯಿಸ್ತಾವ್ರೆ, ಬಾಯಿಲಿ ಚುಡಾಯಿಸ್ತಾವ್ರೆ, ಬಾಯಿಲಿ ಅವ್ರಿಗೆ ಹೊಡಿ ಅಂತ ನಾನು ಒಂದ್ ಫೋನ್ ಮಾಡಿರ್ಲಿಲ್ವ ಮೊನ್ನೆ ನಿಂಗೆ?
The next day.
Guru night ಮೂರು ಗಾಡಿಯಿಂದ ಬಂದು ಇದೆ ಪ ಆಲ್ಟ್ ಆಗಿದ್ದು. ಈಗ ಬಂದು ಟಾರ್ಪಲ್ ಬಿಚ್ಚಿ ಅಂದ್ರೆ ಹಗ್ಗ ಬಿಚ್ತಾ ಇದ್ವಿ ನೋಡಿ. ಫಸ್ಟು ನನ್ನ ಕಡೆ ಅನ್ಲೋಡ್ ಮಾಡ್ತಾರೆ ನೋಡಿ. ನೆನ್ನೆ ಮಳೆ ಬಂದು ಎಲ್ಲ ಟಾರ್ಪಲ್ಲ ಇದು ಬಾಕ್ಸೆಲ್ಲ ನೆಂದೋಗ್ಬಿಟ್ಟು ಲೈಟಾಗಿ ಲೈಟಾಗಂದರೆ ಇದು ಸುಮ್ಮನೆ ರೆಡಿ ಬಿತ್ತಿರೋದು. ಬಿಚ್ಚೋಣ ಬೇಗ ಅಣ್ಣ, ಒಂದು ಹತ್ತು ನಿಮಿಷ ಕೊಡ್ತಾವ್ರೆ, ಐಟಮ್ ಎಲ್ಲ ಆಯಿತು. ಎಲ್ಲರದು ಖಾಲಿ ಆಯಿತು, ಟೀ ಕುಡಿಯೋಣ ಅಂತ ಬಂದಿದ್ದೀವಿ. ಅದು ನಮ್ಮ ತಂಜಿಮ್ ಅವ್ರ ತಮ್ಮ ನೋಡ್ರಿ, ಅವ್ರ ಅಣ್ಣನ ಥರ ಕಾಣಿಸ್ತಾರೆ. ಅಣ್ಣ ಬಾಲಣ್ಣವರು ಒಂದು ಡಿಸ್ಪ್ಲೇ ತಂದರೆ ವರ್ಲ್ಟೆಕ್ಕು, ನಾವು ಈಗ ಫಿಟ್ ಮಾಡ್ಸೋಣ ಅಂತ ನೋಡ್ತಾ ಇದ್ದೀವಿ. ನೋಡಿ ಈ ಥರ ಬರುತ್ತೆ,
ಕೇಳ್ದ, ಅದಕ್ಕೆ ನಿಮ್ಗೆ ಫೋನ್ ಮಾಡಿದ ಅವನು.
ಒಂದು ವರ್ಷ ವಾರಂಟಿ.
ಬಾಲಣ್ಣ.
ನೋಡಿ ಯಾವರೇ ತಾಣಿರೋದು.
ಹಾಂ
ಯಾಕಣ್ಣ ನಿಮ್ಮ ತಮ್ಮವರು ನಾಚಿಕೆ ಜಾಸ್ತಿ.
ಹ್ಮ್
ಹಾಂ ನೋಡಿ ಅವರು ಬಿ ಕಾಮ್ ಮಾಡ್ತಿದ್ದಾರೆ ಇಲ್ಲೇ ಬೆಂಗಳೂರು ಕಾಲೇಜಲ್ಲಿ.
ಹಾಂ, ಸರಿ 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 ಬೈ. ಊಟ? ಹಾಂ ಹಾಂ, ಬರ್ತೀನಿ ಲೋಡ್ಗೆ, ಫೋನ್ ಮಾಡ್ತೀನಿ.
ಅಣ್ಣ ನೀವು ಡ್ರೈವಿಂಗ್ ಫೀಲ್ಡ್ಗೆ ಮಾತ್ರ ಬರಬೇಡಿ, ಅದ ಒಂದು ಕೆಲಸ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿರಿ, ಚೆನ್ನಾಗಿ ಓದಿ ಅಷ್ಟೇ.
ಚೆನ್ನಾಗಿ ಓದಿ. ನಾ ಇವತ್ತೊಂದು ದಿವಸ ಬೈ, ನಮ್ಮ ಸಿಸ್ಟರ್ ಬೇರೆ ಬಂದವ್ರೆ ಇವತ್ತು.
ಚೆನ್ನಾಗಿ ಓದಿ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಳ್ಳಿ.
ನಾನು ಇಪ್ಪತ್ತು ದಿವಸ ದಿವಸ ಆಗಿದೆ.
ಏನಣ್ಣ ಏನಂತೀರಾ?
ಕರೆಕ್ಟ್ ಅಣ್ಣ. ಗಾಡಿ ಯಾರು ಡ್ರೈವರ್ ಇಲ್ಲ ಬೈ, ಎಲ್ಲ.
ಒಂದು ಹಾಕ್ಸ್ಬೇಕು ಬಿಡು ಈ ಥರ. ಒಂದು ವರ್ಷ warranty, piece to piece exchange.
ಹ್ಮ್. ಹಾಂ.
ಆಟೋ ಒಂದ್ ಸೆಕೆಂಡ್ಸ್ ಅಲ್ಲಿ ತಗೊಳ್ಬೇಕಾದ್ರೆ
ವೀಲ್ ಹೊಡಿಯಕ
ರಾತ್ರಿ ಬಂದಿದ್ದ ನೋಡು, ಅವ್ನು ಹೊಡಿತಾನೆ. ಹೌದಾ?
ಗುರು, ಇವಾಗ ನೋ ಎಂಟ್ರಿ, ಏನು ನೋ ಎಂಟ್ರಿ ಬಿಟ್ಟು ಬಿಟ್ಟಿದ್ರು. ಈಗ ಹೊರಟಿದ್ದೀವಿ. ಈಗ ಸೀದಾ ಮಾಗಡಿ ತಗೊಂಡ ಗಾಡಿ ಹಾಕ್ಬಿಟ್ಟು ಹೋಗ್ಬೇಕು ಗುರು. ಏ ನಮ್ಮ ಸಬ್ಸ್ಕ್ರೈಬರ್ ಒಬ್ಬ ಸಿಕ್ಕಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡು ಹಂಗೆ ಹೋದು. ಇಲ್ಲಿ ಹೋಯ್ತಾ ಇದ್ದಲ್ಲ ಆಟೋದಲ್ಲಿ, ಇವರೇ ಅವರು ನೋಡಿ. ಅಣ್ಣ ಬರೋಣ.